Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಬೆಂಕಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ತಿಂಡಿನ ಮಾಡ್ಕೊಳ್ಬೇಕು. ಮಕ್ಕಳಿಗೂ ಕೂಡ ತಿಂಡಿ ಮಾಡಿ ಕೊಟ್ಟು ಸ್ಕೂಲಿಗೆಲ್ಲ ರೆಡಿ ಮಾಡಬೇಕು. ಅದರಿಂದ ಬೆಂಕಿ ಮಾಡ್ಕೊಳ್ತಾ ಇದ್ದೀನಿ. ಕಾಫಿ ಎಲ್ಲ ಮಾಡಿ ಕುಡಿದು ಆನಂತರ ಇವಾಗ ತಿಂಡಿ ಮಾಡ್ಕೊಳ್ಳಿಕ್ಕಂತ ಒಲೆಗೆ ಬೆಂಕಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸೌದೆನೆಲ್ಲ ಇಟ್ಟು ಉರಿಸ್ಬೇಕು. ಓಕೆ, ಇವಾಗ ನಾನು ಕಾವಲಿನ ತಗೊಂಡು ಹೋಗಿ ರೊಟ್ಟಿ ಮಾಡೋದಕ್ಕೆ ತೊಳ್ಕೊಂಬರೋಣ ಅಂತ ಆಚೆ ತಗೊಂಡು ಹೋದೆ. ಹಾಗೆ ಅದನ್ನು ಕಾಯೋದಕ್ಕೆ ಇಡಬೇಕು. ಇವಾಗ ಕಾಯೋದಕ್ಕೆ ಇಟ್ಟಿದ್ದೀನಿ. ಅದು ತುಂಬ ಹೊತ್ತಾಗುತ್ತೆ ಕಾವಲಿ ಕಾಯೋದಕ್ಕೆ. ಅದಕ್ಕೆ ಇವಾಗ ಬೆಂಕಿ ಮಾಡಿಟ್ಟು ಹೋದರೆ ಮಗಳನ್ನು ಸ್ಕೂಲಿಗೆ ರೆಡಿ ಮಾಡ್ಬೋದಲ್ವ. ಅದರಿಂದ ಸೌದೆ ಎಲ್ಲ ಇಟ್ಟು ಚೆನ್ನಾಗಿ ಉರಿಲಿ ಅಂತ ಅಂದ್ಬಿಟ್ಟು ಕಾವಲಿನ ಇಟ್ಟು ಈಗ ಮಗಳಿಗೆ ತಲೆ ಬಾಚಬೇಕು. ತಲೆ ಬಾಚುವಾಗ ಕಾವಲಿ ಕಾಯುತ್ತೆ. ಹಾಗೆ ಇವಾಗ ಬಂದು ಮಗಳಿಗೆ ತಲೆ ಬಾಚ್ತಾ ಇದ್ದೀನಿ. ಸ್ಕೂಲಿಗೆ ಬೇಗ ರೆಡಿ ಆಗಬೇಕಲ್ವ, ಹಾಗೆ ತಿಂಡಿನೂ ಮಾಡ್ಕೊಳ್ಬೇಕು, ಅವಳನ್ನು ರೆಡಿ ಮಾಡ್ಕೊಳ್ಬೇಕು. ಮಗು ಮಲಗಿದ್ದಾನೆ, ಮಗು ಎದ್ದಿಲ್ಲ. ಬೇಗ ತಲೆ ಎಲ್ಲ ಬಾಚಿ ಎರಡು ಜಡೆ ಮಡಚಿ ಹಾಕಬೇಕು ಅವಳಿಗೆ, ಟೇಪ್ ಹಾಕಿ. ಅದರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ.
ಎರಡು ಜಡೆ.
ಮಕ್ಕಳಿಗೆ ಬೇಗ ಎದ್ದು ಹೊರಡೋದಂದರೆ ಅವರಿಗೂ ಸ್ವಲ್ಪ ಕಷ್ಟನೇ. ಬೆಳಗ್ಗೆ ಎದ್ದು ಓದಲಿಕ್ಕೆ ಬರೀಲಿಕ್ಕೆ ಎಲ್ಲ ಆಗೋದಿಲ್ಲ. ಹೊರಡೋದು, ತಿಂಡಿ ತಿನ್ನೋದು ಇದೇ ಆಗುತ್ತೆ. ಅದರಿಂದ ಬೆಳಿಗ್ಗೆ ಇವಾಗ ತಿಂಡಿ ಮಾಡಲಿಕ್ಕಂತ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ತಲೆನೆಲ್ಲ ಬಾಚಿ ಬೇಗ ಬಿಡಬೇಕು. ತಿಂಡಿ ತಿನ್ನೋದು ಸ್ವಲ್ಪ ಟೈಮ್ ಆಗುತ್ತೆ. ಆದ್ದರಿಂದ ಬಿಸಿ ಬಿಸಿ ಮಾಡಿಕೊಡೋದು, ಬಿಸಿ ಬಿಸಿ ತಿನ್ನೋದಕ್ಕೆ ಕಷ್ಟ ಮಕ್ಕಳಿಗೆ. ಆದ್ದರಿಂದ ತಿಂಡಿ ತಿನ್ನೋದು ಒಂದು ಸ್ವಲ್ಪ ಟೈಮ್ ಆಗುತ್ತೆ. ನಮ್ಮಮ್ಮ ಇದ್ದಾಗ ಸ್ವಲ್ಪ ಹೆಲ್ಪ್ ಆಗ್ತಾಯಿತ್ತು, ತಲೆ ಬಾಚ್ತಾಯಿದ್ರು. ನಾನು ಈ ಕಡೆಯಿಂದ ತಿಂಡಿ ಮಾಡ್ತಾಯಿದ್ದೆ. ಆವಾಗ ಬೇಗ ಬೇಗನೆ ಆಗ್ತಾಯಿತ್ತು ಅವಳನ್ನ ಕಳಿಸ್ಲಿಕ್ಕೆ. ಇವಾಗ ಹಾಗೆಲ್ಲ, ತಿಂಡಿ ಮಾಡಬೇಕಲ್ವ. ಹಾಗೆ ನೋಡಿ, ಎದುರುಗಡೆ ಕೂದಲನ್ನೆಲ್ಲ ತೋರಿಸ್ತಾ ಇದ್ದಾಳೆ ಅಮ್ಮ. ಇದೆಲ್ಲ ಯಾಕೆ ಈ ರೀತಿ ಸಣ್ಣ ಸಣ್ಣ ಕೂದಲಿದೆ ನನಗೆ ಎದುರುಗಡೆ ಅಂತ ಕೇಳ್ತಾ ಇದ್ದಾಳೆ.
ಯಾವನೇ ತೂವಂತಂಡ ಜರದೆ.
ಹ್ಞೂ ಆಯ್ನಕ್ಕೆ ಬಂದಿತ್ತಂಡ.
ಈ ಪುಣ್ಣದಾನಿ ಎಂದೆನ್ನ ಜರ.
ನಾಯಕ.
ಕೆಲನೇ ದೂಪಲ.
ದಾದ ವ್ಲಾಗ್ ಮಲ್ಪನಾಗಲಿ ಎದುರು.
ಓಕೆ ಫ್ರೆಂಡ್ಸ್, ನಿಮಗೂ ಕೂಡ ನಾನು ಮಾಡ್ತಿರೋ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.
ದಾದ ಅಮ್ಮನಿ ತಿಂಡಿ? ರೊಟ್ಟಿ. ಅಲ್ಲಿ ಏನೋ ತೋಜೊಂದಿಪ್ಪುನು.
ನಿಮ್ಮನೆಲ್ಲೂ ಮಕ್ಕಳಿದ್ರೆ ಬೆಳಿಗ್ಗೆ ಬೇಗ ರೆಡಿ ಮಾಡಿ ಕಳಿಸೋದಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ ಅಲ್ವಾ? ಮಕ್ಕಳನ್ನು ಬೇಗ ರೆಡಿ ಮಾಡಬೇಕಲ್ವಾ? ತಲೆ ಬಾಚೋದು, ಕಳಿಸೋದು ಎಲ್ಲ ಸ್ವಲ್ಪ ಬೇಗ ಬೇಗ ಅಂದರೆ ಕಷ್ಟನೇ. ಹೆಲ್ಪಿಗೆ ಯಾರಾದರೂ ಇದ್ದರೆ ಆಗುತ್ತೆ.
ಪಪ್ಪನಿಗೆ ಪಪ್ಪ ಶರ್ಟ್ ಪಾಡ್ನಾಗ ದಾದಕ್ಕೆ ಪಾಡಿದಾರೆ?
ಲೈಟ್ ಎಲ್ಲ ಆನಿ ಪಾಡ್ದಿತ್ತು.
ಅವತ್ತು.
ಕೆಲವೊಂದು ಸಲ ಬೆಂಕಿ ಮಾಡಿ ಬಂದಿರ್ತೀನಿ. ಆವಾಗ ನಾನು ಹೋಗಿ ತಲೆ ಬಾಚಿ ಬರುವಾಗ ಮತ್ತೆ ಅದು ಕೆಟ್ಟೋಗಿರುತ್ತೆ, ಮತ್ತೆ ಹೊಸದಾಗಿ ಮಾಡಬೇಕು. ಗ್ಯಾಸಲ್ಲಿ ಮಾಡ್ಕೊಳ್ಳೋರಿಗಾದರೆ ಏನೂ ತೊಂದರೆ ಇಲ್ಲ, ಪಟ್ಟ ಅಂತ ಮಾಡಿ ಕೊಡ್ಬೋದು. ನಾನು ಹೆಚ್ಚಿಗೆ ಒಲೆನಲ್ಲೇ ಮಾಡೋದ್ರಿಂದ ನನಗೆ ಅದೇ ಸರಿ ಅನಿಸುತ್ತೆ. ಮತ್ತು ಆ ಕೌಲಿನಲ್ಲಿ ಮಾಡೋದಕ್ಕೆ ಒಲೆನಲ್ಲಿ ಅಷ್ಟು ಚೆನ್ನಾಗಾಗೋದಿಲ್ಲ, ಅಲ್ಲ, ಗ್ಯಾಸಲ್ಲಿ ಅಷ್ಟು ಚೆನ್ನಾಗಾಗೋದಿಲ್ಲ. ಆದ್ದರಿಂದ ನಾನು ಒಲೆನಲ್ಲೇ ಮಾಡ್ತೀನಿ. ಅದು ಅಲ್ಲದೆ ನನಗೆ ಬೆಳಿಗ್ಗೆ ಒಂದು ಸಲ ಎದ್ದ ತಕ್ಷಣ ಕೊಟ್ಟಿಗೆಗೆ ಹೋಗಿ ಹಾಲು ಕರೆದು ಎಲ್ಲ ಮಾಡಿ ಬರಬೇಕು. ಆದ್ದರಿಂದ ಟೈಮ್ ಸಾಕಾಗೋದಿಲ್ಲ. ಮಗಳನ್ನು ಹೊರಡಿಸುವಾಗ ಅವಳನ್ನು ಏಳಿಸಿ ರೆಡಿ ಮಾಡಿಸಿ ಎಲ್ಲ ಆಗಬೇಕಲ್ವ? ಲೇಟಾಗುತ್ತೆ. ಮನೆಯದೇ ಕೆಲಸ ಅಂದರೆ ಹೇಗಾದರೂ ಆಗುತ್ತೆ. ಓಕೆ, ಇವಾಗ ನಾನು ಎರಡು ಜಡೆ ಹಾಕಿದ್ದೀನಿ ಅವಳಿಗೆ. ಹಾಕಿ ರೆಡಿ ಎಲ್ಲ ಆಗಿದ್ದಾಳೆ. ಇನ್ನು ತಿಂಡಿ ಮಾಡಿಕೊಡೋಣ.
ನೆಕ್ ದೀಪನ.
ಇನ್ನು ಹಣೆಗೊಂದಿಟ್ಟು ರೆಡಿ ಮಾಡಿದರೆ ಆಯಿತು. ಕೆಲವೊಂದಿನ ತುಂಬಾ ಗಡಿಬಿಡಿ ಆಗುತ್ತೆ.
ಎಂಕಲ ಶೀತ.
ಓಕೆ, ಇವಾಗ ಅವಳಿಗೆ ತಿಂಡಿನ ಮಾಡಿಕೊಡೋಣ.
ಶೀತ ಏನಕ್ಕೆ ಗೊತ್ತಾ?
ಅವಳನ್ನು ಮುದ್ದು ಮಾಡಿದಷ್ಟು ಅವಳಿಗೆ ಖುಷಿ. ಓಕೆ, ಇಲ್ಲಿ ರೊಟ್ಟಿ ನೋಡ್ತಾ ಇರ್ಬೋದು ಹೇಗಾಗಿದೆ ಅಂತ. ತುಂಬ ರೋಸ್ಟ್ ಆಗಿದೆ. ಫಸ್ಟ್ ಮಾಡಿರೋ ರೊಟ್ಟಿ ಅಷ್ಟು ಚೆನ್ನಾಗಾಗಲ್ಲ. ಇದು ಇವಾಗ ಸೆಕೆಂಡ್ ರೊಟ್ಟಿ ಮಾಡ್ತಾ ಇದ್ದೀನಿ. ನೋಡಿ ಹೇಗಾಗಿದೆ ಅಂತ ರೋಸ್ಟಾಗಿ. ಎಣ್ಣೆ ಏನು ಹಚ್ಚಬೇಕಂತ ಏನಿಲ್ಲ ಇದಕ್ಕೆ, ಹಾಗೆ ಮಾಡ್ಕೊಳ್ಳೋದು. ಬೆಂಕಿ ಚೆನ್ನಾಗಿ ಉರಿದ್ರೆ ಬೇಗ ಬೇಗ ಆಗುತ್ತೆ ರೊಟ್ಟಿ. ಕೆಲವೊಂದು ಸಲ ಬೆಂಕಿ ಅಷ್ಟು ಚೆನ್ನಾಗಿ ಉರಿಯಲ್ಲ, ಅದರಿಂದ.
ರೊಟ್ಟಿ ಅಷ್ಟು ಚೆನ್ನಾಗಿ ಬರಲ್ಲ. ನನ್ನ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ರೊಟ್ಟಿ ಏಳ್ಸೋದಕ್ಕೆ ಕಷ್ಟ, ಆದ್ದರಿಂದ ಹೇಳ್ತಾ ಇಲ್ಲ. ಇಲ್ಲಾಂದರೆ ಗಟ್ಟಿಯಾಗಿ ಕಾಲನ್ನ ಹಿಡ್ಕೊಂಡು ಏಳ್ಸಿದ್ರೆ ತುಂಬ ಚೆನ್ನಾಗಿ ಏಳುತ್ತೆ. ನೋಡಿ ಹೇಗಾಗಿದೆ ರೊಟ್ಟಿ ಅಂತ, ಸೂಪರಾಗಿದೆ. ಮಸಾಲೆ ದೋಸೆ ಥರನೇ ಕರುಕುರು ಅಂತ ಸೌಂಡ್ ಆಗುತ್ತೆ ಇದು ತಿನ್ನುವಾಗ ಕೂಡ. ಹಾಗೆ ಚಟ್ನಿ ಮಾಡಿದರೆ ಸೂಪರಾಗಿ ಆಗುತ್ತೆ ಇದಕ್ಕೆ. ನನ್ನ ಮಗಳಿಗೆ ತಿಂಡಿ ಕೊಡ್ತಾ ಇದ್ದೀನಿ ಈಗ. ಒಂದು ರೊಟ್ಟಿ ತಿಂತಾ ಇದ್ಲು, ಹಾಗೆ ಇನ್ನೊಂದು ರೊಟ್ಟಿ ಬೇಗ ತಿನ್ನೋ ಟೈಮ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಚೆನ್ನಾಗಿದೆಯಾ? ಪುಡಿ ಚಟ್ನಿ ಮಾಡಿದ್ದೆ, ಅದ್ರ ಜೊತೆಗೆ ತಿಂತಾ ಇದ್ದಾಳೆ ಇವಾಗ. ಖಾರ ಆಗಿದೆಯಾ? ಮಗಳು ಸ್ಕೂಲಿಗೆ ಹೊರಟಿದ್ದಾಳೆ, ಗಾಡಿ ಹಾರ್ನ್ ಆಗಿದೆ, ಅದಕ್ಕೆ ಓಡ್ತಾ ಇದ್ದಾಳೆ. ಅರ್ಜೆಂಟ್ ಆಯಿತು ಇವಾಗ. ನಾನು ನಿಧಾನ ಕರ್ಕೊಂಡು ಹೋಗ್ಬೇಕಂತಿದ್ದೆ, ಒಂದು 5 ಮಿನಿಟ್ಸ್ ಬೇಗನೆ ಬಂದಿದ್ದಾರೆ ಅವರು. ಬ್ಯಾಗನ್ನು ಇವತ್ತು ನಾನು ಹಿಡ್ಕೊಂಡಿದ್ದೀನಿ, ಅವಳಿಗೆ ಆಗೋದಿಲ್ಲ ಅಂತ. ಬ್ಯಾಗ್ ಹಾಕ್ಕೊಂಡು ಕಷ್ಟ ಆಗತ್ತೆ. ಗೇಟ್ ದೂಡಿಲ್ವಾ?
ನೋಡ್ದೆ.
ಹಾಂ, ಮಗಳು ಓಡ್ತಾ ಇದ್ದಾಳೆ, ಬ್ಯಾಗ್ನ ಹಿಡ್ಕೊಂಡಿದ್ದೀನಿ, ಗಾಡಿ ಬಂದು ನಿಂತಾಗಿದೆ. ಒಂದೊಂದು ದಿನ ಹೀಗೆ ಬೇಗ ಬಂದರೆ ನಮಗೆ ಗಡಿ ಬಿಡಿ ಆಗುತ್ತೆ, ನಾವು ಸ್ವಲ್ಪ ದೂರ ಹೋಗಬೇಕಲ್ಲ, ಹಾಗಾಗಿ ನಮಗೆ ಗಡಿ ಬಿಡಿ ಆಗತ್ತೆ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗೋಣ. ಓಕೆ ಫ್ರೆಂಡ್ಸ್, ಇವತ್ತು ಮಗಳು ಹೊರಟಾಯಿತು ಸ್ಕೂಲಿಗೆ. ನನಗೆ ಡೈಲಿ ವ್ಲಾಗ್ ಮಾಡಬೇಕು, ಮಗಳು ಸ್ಕೂಲ್ ಹೋಗುವಾಗ ಮಗಳನ್ನ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಳ್ತಾ ಇರ್ತೀನಿ. ಗಡಿ ಬಿಡಿಲ್ಲ ಆಗೋದೇ ಇಲ್ಲ. ಕೆಲವೊಂದು ಸಲ ನಮ್ಮ ಮನೆಯವ್ರು ಬರ್ತಾರೆ, ಕೆಲವೊಂದು ಸಲ ನಾನು ಬರ್ತೀನಿ. ಹಾಗೆ ಇವತ್ತು ಅಷ್ಟೇ, ಇವತ್ತು ನಾನು ಬರಬೇಕು ಅಂತ ಮೊದಲೇ ಅಂದ್ಕೊಂಡಿದ್ದೆ. ಆದರೆ ಗಾಡಿ ನಾವು ಮನೆಯಿಂದ ಹೊರಡುವಾಗನೇ ಹಾರ್ನ್ ಆಯಿತು, ಹಾಗೆ ಗಡಿಬಿಡಿ ಆಯಿತು. ಹಾಗಾಗಿ ಅರ್ಜೆಂಟ್ ಅರ್ಜೆಂಟಲ್ಲಿ ಓಡಿ ಬಂದೆ. ಅವಳ ಪಾಪ ಓಡಿ ಬಂದ್ಲು, ತಿಂಡಿ ತಿಂತಾ ಇದ್ಲು. ಇವತ್ತು ತಿಂಡಿ ತಿನ್ನಲಿಕ್ಕೂ ಕರೆಕ್ಟಾಗಿ ಆಗಲಿಲ್ಲ, ರೊಟ್ಟಿ ಅಲ್ವಾ, ಹಾಗಾದ್ರಿಂದ ಅದನ್ನು ಆಗದೆ ತಿನ್ನುವಾಗ ಸ್ವಲ್ಪ ಲೇಟ್ ಆಯಿತು. ಓಕೆ ಫ್ರೆಂಡ್ಸ್, ನನ್ನ ಬ್ಲಾಗ್ ಯಾರಿಗಾದರೂ ಇಷ್ಟ ಆದರೆ ಒಂದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು. ಓಕೆ, ನಾನು ನೋಡಿ ನಮ್ಮನೆ ಹತ್ತಿರ ಎಲ್ಲ ಹೇಗಿದೆ ಅಂತ. ಇಲ್ಲಿಗ ಗೇಟು ಬೇಲಿ ಕಟ್ಟಿದ್ದಾರೆ, ದನ ಎಲ್ಲ ಹೋಗಬಾರ್ದು ಅಂತ ಗದ್ದೆಗೆ. ನೋಡ್ತಾ ಇದ್ದೀರಲ್ವಾ ಹೇಗಿದೆ ನಮ್ಮ ಕಡೆ ಅಂತ. ಇವತ್ತು ಮೋಡ ಇದೆ, ಮಳೆನೂ ಇದೆ ಅನಿಸುತ್ತೆ, ಸ್ವಲ್ಪ ಮೋಡ ಇದೆ. ನನ್ನ ನಾಯಿ ನನ್ನ ಹಿಂದ್ಗಡೆನೇ ಓಡಿ ಬಂದಿದೆ. ಬರ ಬಾ, ಗೇಟ್ ಹಾಕ್ತೀನಿ ಬಾ. ಅವಳು ಕರೆಂಟ್ ಬೇಲಿ ಎಲ್ಲ ಇದ್ದರೆ ದಾಟಲ್ಲ, ಅವಳಿಗೆ ಹೆದರಿಕೆ ಕರೆಂಟ್ ಹೊಡೆಯುತ್ತೆ ಅಂತ.
ಓಕೆ ಫ್ರೆಂಡ್ಸ್, ಇವಾಗ ಮನೆಗೆ ಹೋಗೋಣ. ಮಗ ಎದ್ದಿಲ್ಲ ಇನ್ನೂ. ಮಗನಿಗೆ ಒಳ್ಳೆ ನಿದ್ದೆ ಬಂದಿದೆ, ಆದ್ದರಿಂದ ನಾನು ಕರ್ಕೊಬಂದೆ. ಮಗ ಎದ್ದರೆ ನನಗೆ ಆಗೋದಿಲ್ಲ. ಮಳೆ ಎಲ್ಲ ಬರ್ತಾ ಇರುವಾಗ ಮಗಳನ್ನು ಬಿಡೋಕ್ಕೆ ಕಷ್ಟ ಆಗುತ್ತೆ. ಓಕೆ, ಮನೆಗೆ ಹೋಗಿ ಮತ್ತೆ ರೊಟ್ಟಿ ಮಾಡಬೇಕು. ಮಗಳಿಗೆ ಮಾತ್ರ ಅರ್ಜೆಂಟಿಗೆ ಮಾಡಿ ಕೊಟ್ಟಿದ್ದೆ. ನಾವಿವಾಗ ಬಾಳೆ ತೋಟಕ್ಕೆ ಹೊರಟಿದ್ದೀವಿ. ಏನಕ್ಕೆ ಅಂದರೆ ಗೊಬ್ಬರ ಹಾಕಲಿಕ್ಕಿದೆ, ಅದಕ್ಕೆ ಅಂತ ಬಾಳೆ ತೋಟಕ್ಕೆ ಹೊರಟಿದ್ದೀವಿ. ಇವಾಗ ಗೊಬ್ಬರ ಹಾಕಿ ಬರಬೇಕು. ಹಾಗಾಗಿ ಬೆಳಿಗ್ಗೆ ಬೇಗ ಬೇಗ ಅರ್ಜೆಂಟ್ ಅರ್ಜೆಂಟಲ್ಲಿ ಕೆಲಸ ಮಾಡಿಕೊಂಡು ಹೊರಟೆ. ಹಾಗೆ ಇವತ್ತು ಬೆಳಿಗ್ಗೆ ನಾನು ಹುಣಸೆ ಹುಳಿ ರಸಂ ಮಾಡಿದ್ದೆ, ಅದನ್ನು ಕೂಡ ವಿಡಿಯೋ ಹಾಕ್ತೀನಿ ನಾನು. ಓಕೆ, ಇವಾಗ ಹೋಗೋಣ. ಇವಾಗ ಮಳೆ ಕಮ್ಮಿ ಇದೆ, ಬಿಸಿಲಿದೆ, ಅದರಿಂದ ಗೊಬ್ಬರ ಹಾಕೋಣ ಅಂತ. ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಬಿಸಿಲಿರುತ್ತೆ, ಒಂದು ಸ್ವಲ್ಪ ಹೊತ್ತಿರುತ್ತೆ, ಮತ್ತೆ ಹೋಗುತ್ತೆ. ಅದರಿಂದ ಹೇಳಲಿಕ್ಕಾಗಲ್ಲ. ಬಿಸಿಲಿದ್ದಾಗ ಬೇಗ ಹಾಕಿಬಿಟ್ರೆ ಸ್ವಲ್ಪ ಒಳ್ಳೇದಲ್ಲ ಅಂತ ಹೇಳಿ ಇವಾಗ ಹೊರಟಿದ್ದೀವಿ, ನೋಡಬೇಕು. ಮಗ ಅಲ್ಲಿ ಹೋಗ್ತಾ ಇದ್ದಾನೆ ಮನೆಯವ್ರ ಜೊತೆಗೆ. ಹಾಗೆ ನಾನು ಕೂಡ ಈ ತೋಟಕ್ಕೆ ಹೋಗ್ತೀನಿ. ಬಾಳೆ ತೋಟಕ್ಕೆ ಹೋಗದೆ ತುಂಬಾ ದಿನ ಆಗಿದೆ. ಒಂದು 20 ಡೇಸ್ ಮೇಲೆ ಆಗಿದೆ, ಒಂದು ಮಂತೇ ಆಗ್ತಾ ಬಂತು ಅನಿಸುತ್ತೆ ನಾನು ಬಾಳೆ ತೋಟಕ್ಕೆ ಹೋಗದೆ. ಬ್ಲಾಗ್ನೂ ಕೂಡ ಮಾಡಿಲ್ಲ. ಬಾಳೆ ತೋಟದಲ್ಲಿ ತುಂಬ ಗಿಡ ಎಲ್ಲ ಮಳೆ ಜಾಸ್ತಿ ಆಗಿ ತುಂಬ ಕೊಳ್ತು ಹೋಗಿದ್ದಾವಂತೆ, ನೋಡಬೇಕು ಇವಾಗ. ಇಲ್ಲಿ ನೋಡಿ, ದನಗಳೆಲ್ಲ ಮೇಯ್ತಾ ಇದ್ದಾವೆ. ಟೈಮ್ ಬಂದು ಇವಾಗ 12:30 ಆಗ್ತಾ ಬಂತು. ಮನೇಲೆಲ್ಲ ಕೆಲಸ ಎಲ್ಲ ಮುಗಿಸಿ ಹೊರಟಿದ್ದಲ್ವ, ಹಾಗಾಗಿ ಲೇಟ್ ಆಯಿತು. ಮತ್ತು ಸ್ವಲ್ಪ ಬಿಸಿಲು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಬಿಸಿಲು ಬಂತು, ಹಾಗೆ ಬೇಗ ಕೆಲಸ ಮುಗಿಸಿ ಹೊರಟೆ. ನಮ್ಮ ದನನೂ ಇಲ್ಲೇ ಮೇಯ್ತಾ ಇದೆ, ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಮೇಯ್ತಾ ಇದೆ ದನ. ಈಗೆಲ್ಲ ಗದ್ದೆ ಬೇಲಿ ಆಗಿರೋದ್ರಿಂದ ಎಲ್ಲಿಗೂ ಹೋಗ್ಲಿಕ್ಕಾಗಲ್ಲ. ಮನೆ ಹತ್ರನೇ ಸುತ್ತಮುತ್ತ ಸ್ವಲ್ಪ ಜಾಗದಲ್ಲಿ ಮೇಯ್ಬೇಕಾಗುತ್ತೆ. ಇಲ್ಲೇನು ಸಿಗೋದಿಲ್ಲ ಅಷ್ಟೇನು ತಿನ್ನಲಿಕ್ಕೆ. ನೋಡೋಣ, ಮನೆಯವರು ಗೊಬ್ಬರ ತರಲಿಕ್ಕೆ ಹೋಗಿದ್ದಾರೆ, ಮಗನ ಅವ್ರ ಜೊತೆ ಹೋಗಿದ್ದಾನೆ. ನಾನು ನಿಧಾನ ಬರಬೇಕಾ? ನೀನು ಯಾಕೆ ಓಡ್ ಬರ್ತಾ ಇದೀಯಾ? ಓ, ನನ್ನ ಕರ್ಕೊಂಡೋಗ್ಲಿಕ್ಕೆ ನೀನು ಬಂದಿದ್ದಾ? ನಾನು ಬೀಳ್ತೀನಿ ಅಂತ ನನ್ನ ಕರ್ಕೊಂಡು ಹೋಗ್ಲಿಕ್ಕಂತೆ ನನ್ನ ಮಗ ಬಂದಿದ್ದಂತೆ. ಸರಿ ಆಯಿತು, ನಾನು ಬೀಳಲ್ಲ, ನಿಧಾನ ಬರ್ತೀನಿ ಆಯಿತಾ? Body guards.
Body boy, body
<laughs> Body boy, body boy, body girl ಅಲ್ವಾ? ಓಕೆ, ಹೋಗೋಣ. ಗೊಬ್ಬರನ ತಂದು ಇಲ್ಲಿ ಇಟ್ಟಿದ್ದೀವಿ. ಇಲ್ಲೊಂದು ಸೆಡ್ ಹಾಕಿದ್ದೀವಿ. ಈ ಸೆಡ್ಡಲ್ಲಿ ಗೊಬ್ಬರನ ಇಟ್ಕೊಂಡಿದ್ದೀವಿ. ಇಲ್ಲಿಂದ ಇವಾಗ ಗೊಬ್ಬರನ ತಗೊಂಡು ಹೋಗಬೇಕು.
ಗೊಬ್ಬರ ಎಲ್ಲ ಗಟ್ಟಿಯಾಗಿದೆ. ಮಿಕ್ಸ್ ಮಾಡಲಿಕ್ಕಿಲ್ಲ? ಹಾಂ, ಮಿಕ್ಸ್ ಮಾಡಲ್ಲ. ಯಾವುದಿದು? ಯೂರಿಯಾ ಮತ್ತೆ?
20 20 0 13.
ನಿಧಾನ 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 ನಿಧಾನ. ಓಲ ಇಂಚಿಡ ಅಲ್ಪ ಪೊಪ್ಪ ಪೋಯರು ಅಲ್ಪ ಪೋಲೆ ಓಲ್ ಮತ್ತೆ ಪೋರೆ ಬಲ್ಲಿ ಅವಳು ಅಲ್ಪ ಪಪ್ಪು ಯಾನ್ ಮೂಲ್ ಪಪ್ಪೆ ಮೂಲ್ ಬೆಲೆ ಅಮ್ಮ ನಿಧಾನ ಪನ್ಪುನು ಈರ ಅವಳು ಪಾರುನಾ. ಹ್ಞೂ ಕಂದ ಅಚ್ಚುಮ. ಹಾಂ, ಶಾಪಡ ಅಂಚಂಡ. ಓ, ನಿನ್ನನ್ನೇ ನೋಡಲು. ಹಾಂ ಹಾಂ, ನಿನ್ನನ್ನೇ ನೋಡಲು. ಒಂದೊಂದು ಸಲ ಓಡೋಕ್ಕೆ ಶುರು ಮಾಡಿದರೆ ಓಡ್ತಾನೆ ಇರ್ತಾನೆ ಆಟ. ಈ ನಾಯಿಗಳು ಪಾಪ ಹೋಗೋಕ್ಕೂ ಬಿಡಲ್ಲ ಅವನಿಗೆ. ನೋಡಿ ಹೇಗೆ ಓಡ್ತಾ ಇದ್ದಾನೆ ಅಂತ. ಇಲ್ಲಾಂದರೆ ಒಂದೊಂದು ಸಲ ನಾನಿದ್ದರೆ ಕರ್ಕೊಳ್ಳೇಬೇಕು ಅಂತ ಹೇಳ್ತಾನೆ. ಅವನ ಪಪ್ಪ ಮುಂದೆ ಓಡಿದ್ರು ಅಂತ ಅವನು ಓಡ್ತಾ ಇದ್ದಾನೆ. ಓಕೆ ಫ್ರೆಂಡ್ಸ್, ತೋಟಕ್ಕೆ ಹೋಗೋಣ. ಬಾಳೆ ಮರ, ಬಾಳೆ ಗಿಡ ಎಲ್ಲ ಹೇಗಾಗಿದೆ ಅಂತ ನೋಡ್ಕೊಂಬರೋಣ. ಹಾಗೆ ಗೊಬ್ಬರನೂ ಹಾಕಿ ಬರೋಣ. ನೋಡಿ, ಮನೆಯವರಲ್ಲಿ ಹೋಗ್ತಾ ಇದ್ದಾರೆ, ಮಗ ಇಲ್ಲಿ ಹೋಗ್ತಾ ಇದ್ದಾನೆ, ನಾನಿನ್ನೂ ಎಷ್ಟು ದೂರದಲ್ಲಿದ್ದೀನಿ. ನಿಧಾನ. ಅಡಿಕೆಕಾಯಿ ಎಲ್ಲ ಕೊಳೆ ಬಂದು ಬಿದ್ದಿದ್ದಾವೆ. ಓಕೆ, ಇವಾಗ ತೋಟದ ಹತ್ರ ಬಂದೆ. ಏ ಚಪ್ಪಲ್ ಹಾಕು, ನಾನು ಹಾಕ್ಕೊಳ್ತೀನಿ. ಚಪ್ಪಲ್ ಹಾಕು, ಮಣ್ಣಿದೆ ಅಲ್ಲಿ, ಕಾಲೆಲ್ಲ ಕೆಸರಾಗತ್ತೆ. ಹಾಕೋ ಚಪ್ಪಲ್ ಹಾಕೋ. ಹ್ಞೂ.
ನೋಡೋಣ, ಇಲ್ಲಿ ನೋಡು ನೀನು. ನಿನ್ನ ನೋಡಿಲ್ಲ ಇವತ್ತವರೆಲ್ಲ. ನೋಡಿಲ್ಲಿ ಬೇಗ ನೋಡಿಲ್ಲಿ ಚಿನ್ನು, ಚೂರು ನೋಡಿಲ್ಲಿ ಅಚ್ಚಮ್ಮ, ಬೇಗ ನೋಡು. ಚೂರು ನೋಡು ಬೇಗ. ಅಮ್ಮಂಗೆ ಹಾಯ್ ಮಾಡು ಬೇಗ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ನಾನು ಹೋಗ್ತೀನಿ ಹಾಗಾದರೆ, ಬೇಡ ಬಿಡು. ಓಕೆ ಫ್ರೆಂಡ್ಸ್, ಇವಾಗ ನಾನು ಬಾಳೆ ತೋಟದಲ್ಲಿದ್ದೀನಿ. ನೋಡಿ, ಬಾಳೆ ಗಿಡ ಎಲ್ಲ ಎಷ್ಟು ದೊಡ್ಡ ಆಗಿದೆ ಅಂತ. ಈಗ ಹ್ಞೂ
ಪಾಟ್ ಮಾಡ್ಸಿ.
ಓಲು ಓಲು. ಹಾಂ, ಸೈಡ್ ದೆಕ್ಕೊಂಪೋಪಣಂದ. ಹ್ಞೂ.
ರಡ್ಡೆ ಕೊಂಡಿಯ.
ಹ್ಞೂ ಹ್ಞೂ ಇದು ಮಧ್ಯ ಪಾಡ್ರೆ ಶುರು ಮಾಡ್ತಾರತ್ತ.
ರೋಜಾ ಇನ್ನು.
ಎನ್ನ ಕೈಟ್ ರಡ್ ಪುಂಡಿ ಯಾವ. ಹ್ಞೂ. ಓಕೆ, ಈಗ ಫಸ್ಟಿಂದ ಬರಬೇಕಾ? ಯಾವುದು?
ಆ ಕಡೆ ಸೈಡಿಂದ ಬಾ. ಆಮೇಲೆ ಅಂಚಿತ್ ಸೈಟ್ ಬೋರ ಏನಕ್ಕೆ ಬಚ್ಚಿ ಇರಲ್ಲ.
ಎಂಚ ಗೊತ್ತಾಪನ ಇಂಕ್ ಪೂರ ಗಿಡ ತೂದೆ ಪಾಡೋಣ ಸುಳಿ.
ಇರಲ್ಲ.
ಒಂದು ಪೂರ ನಾನ.
ರಿಮೂವ್ ಮಾಡ್ತೀವಿ ನಾವು ಪೂರ ಅಲ್ಲಿ ಪೂರ ಪಾಡಲ್ಲ.
ಹ್ಞೂ. ಹ್ಞೂ. ಸುಳಿ ಪೋತಿನಮ್ಮ.
ಮಿನಿಮಮ್ ಬಚ್ಚಿ ಒಂದು ಒಂದು ಎರಡು ಮೂರು ನಾಲ್ಕು ಸಾಲ ಒಂಟೆ. ಈ ಒಂಜೊಂಜಿ ಉಲ್ಲ ಮಧ್ಯೆ.
ಒಂದಿಟ್ಟು ಮಧ್ಯೆ ಇತ್ತಿನ ಪೋ.
ಒಂಜೊಂಜಿ ಮಲ್ಲ ಹೆಡ್ಲು ಉಂಡು ಉಂಟು ರಡ್ಡ್. ಒಂದೊಂಜಿ ಒಂದೊಂಜಿ ಗೊತ್ತಾಪಣ.
ಒಂದಿಟ್ಟು ಕೆಂಪಾತಿನ.
ಕೆಂಪಾದ ನಾಯಿ ಬಿಡ್ರಿ.
ಬುಡ್ಚಿ ಸುಳಿ ಇತ್ತಿನ. ಹಾಂ.
ಬುಡ್ಚಿ.
ಸುಳಿ ಲಾಯ್ಕೊಂಡ ಇಟ್ಟು.
ಒಂಜಿ ಫೋಟೋ ಪಾಡ್ದಿತ್ತು.
ಹ್ಞೂ ಹ್ಞೂ ರೆಡ್ ಲೈನ್ ದಾಲ ಬುಡ್ಚಿ.
ರಡ್ಡ್ ಲೈನ್ ತೋಂಪೋ ಹೊರ ಪೋಪಿನಪ್ಪಲ್ಲ. ಗೊತ್ತಾಪಣ.
ಸುಳಿದ ಅಂತ ನೈಕ್ ಬೊಡ್ಚೆ, ಸುಳಿತ್ ನೈಕ್ ಪಾಡ್ಗ ಅಪ್ಪಜ. ಓಕೆ ಫ್ರೆಂಡ್ಸ್, ಬಾಳೆ ತೋಟ ನೋಡಿದ್ರಲ್ಲ, ಅವಾಗ ಎಷ್ಟು ಚೆನ್ನಾಗಿತ್ತು. ಇವಾಗ ಮಳೆ ಜಾಸ್ತಿ ಬಂದು ಎಲ್ಲ ಕೊಳ್ತು ಹೋಗಿ ಈ ರೀತಿ ಆಗಿದೆ. ನೋಡ್ತಾ ಇರ್ಬೋದು. ಎಷ್ಟು ಬೇಜಾರಾಗುತ್ತೆ ಇದಿಷ್ಟು ಕೆಲಸ ಮಾಡೋದಕ್ಕೆಲ್ಲ ಎಷ್ಟು ಖರ್ಚಾಗಿರುತ್ತೆ. ಈ ರೀತಿ ಎಲ್ಲ ಮಾಡೋದಕ್ಕೆ ಫುಲ್ಲು ಕಾಡು ಬೀಳ್ಕೊಂಡಂಗಿತ್ತು ಇಲ್ಲಿ. ಇದನ್ನೆಲ್ಲ ಜಾಗ ಎಲ್ಲ ಮಟ್ಟ ಮಾಡಿ ಇದನ್ನೆಲ್ಲ ತೋಟ ಮಾಡಬೇಕಾದ್ರೆ ತುಂಬಾ ಕಷ್ಟ ಆಗಿತ್ತು. ಆದರೆ ಏನೂ ಮಾಡೋಕ್ಕಾಗಲ್ಲ, ಆದಮೇಲೆ ಬೇಜಾರು ಮಾಡ್ಕೊಂಡು ಕೂತ್ರೆ ಏನೂ ಪ್ರಯೋಜನ ಇಲ್ಲ. ಅದರಿಂದ ಇರೋದನ್ನಾದರೂ ಸರಿ ಮೇಂಟೈನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು ಏನಾಗುತ್ತೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ಈ ಗಿಡ ಎಲ್ಲ ಅವತ್ತಿಷ್ಟು ಚೆನ್ನಾಗಿತ್ತು, ಇವಾಗೆಲ್ಲ ನೀರು ನಿಂತು ಎಷ್ಟು ಬಾಡಿ ಹೋಗಿ ಈ ಗಿಡ ಎಲ್ಲ ಇನ್ನೇನಕ್ಕೂ ಆಗೋದಿಲ್ಲ. ಇದನ್ನೆಲ್ಲ ಫುಲ್ ರಿಮೂವ್ ಮಾಡಬೇಕು. ನೋಡ್ತಾ ಇರ್ಬೋದು, ಇದು ಸುಳಿ ಎಲ್ಲ ಏನೂ ಇಲ್ಲ ಇದರಲ್ಲಿ. ಓಕೆ ಫ್ರೆಂಡ್ಸ್, ನಾನಿವಾಗ ಗೊಬ್ಬರ ಹಾಕ್ತೀನಿ. ಮೊಬೈಲಲ್ಲಿ ವೀಡಿಯೋ ಮಾಡೋದಕ್ಕಾಗೋದಿಲ್ಲ ಇನ್ನು. ಓಕೆ, ಈಚೆ ಎಲ್ಲ ನೋಡ್ತಾ ಇರ್ಬೋದು, ಸ್ವಲ್ಪ ಚೆನ್ನಾಗಿದೆ ಗಿಡಗಳೆಲ್ಲ. ಓಕೆ, ಇವಾಗ ಗೊಬ್ಬರ ಹಾಕ್ಲಿಕ್ಕೆ ಶುರು ಮಾಡ್ತೀನಿ ನಾನು. ಮತ್ತೆ ಸಿಗೋಣ. ಅಮ್ಮಯ್ಯ ಫ್ರೆಂಡ್ಸ್, ತಂದಿರೋ ಗೊಬ್ಬರನೆಲ್ಲ ಇದಕ್ಕೆಲ್ಲ ಹಾಕಿ ಆಯಿತು. ನೋಡ್ತಾ ಇರ್ಬೋದು, ಅಲ್ಲಲ್ಲಲ್ಲಿ ವೈಟ್ ಕಾಣ್ತಾ ಇದೆ. ಇವಾಗ ಒಂದು ಸ್ವಲ್ಪ ಮಳೆ ಬಂದರೆ ಚೆನ್ನಾಗಾಗತ್ತೆ. ಗೊಬ್ಬರನೆಲ್ಲ ಹಾಕಿ ಆಯಿತು, ಸುಸ್ತಾಯಿತು. ಪಟ ಪಟ ಅಂತ ಬೇಗ ಮುಗಿಸ್ಬೇಕು ಅಂತ ಮುಗಿಸ್ದೆ. ಅದ್ರ ಜೊತೆಗೆ ಹಸು ಬೇರೆ ಆಗ್ತಾಯಿದೆ. ನೋಡೋಣ, ಈಗ ಆಚೆ ಸ್ವಲ್ಪ ಹುಲ್ಲಿತ್ತು, ಹುಲ್ಲನ್ನು ಸ್ವಲ್ಪ ಕೊಯ್ಯೋಣ ದನಕ್ಕೆ ಅಂತ. ನಾನು ನೋಡಿರಲಿಲ್ಲ ಇಲ್ಲಿ ಹುಲ್ಲಿದೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಈಗ ಹುಲ್ಲು ಗೊಬ್ಬರ ಹಾಕ್ತಲೆಲ್ಲ ಆಗೋದಿಲ್ಲ ಅಂತೆ. ಈಗ ಬೇರೆ ಕಡೆ ಇರೋ ಗೊಬ್ಬರ ಹಾಕ್ದೇ ಇರೋ ಜಾಗದಲ್ಲಿರೋ ಹುಲ್ಲನ್ನು ಆದರೆ ಕೊಯ್ಬೇಕು. ನೋಡ್ತೀನಿ ಆಗುತ್ತಾ ಅಂತ. ನನಗೆ ಹುಲ್ಲು ಕೊಯ್ದು ಅಭ್ಯಾಸ ಇಲ್ಲ, ನೋಡೋಣ, ಟ್ರೈ ಮಾಡ್ತೀನಿ. ಚಿನ್ನಿ ಈಚೆ ಬಾ, ಓಯ್ ಇಲ್ಲಿ ಬಾ. ಮನೆಯವರು ಸ್ವಲ್ಪ ಗೊಬ್ಬರ ಇದೆ ಅಂತ ಅದನ್ನು ಹಾಕ್ತಾ ಇದ್ದಾರೆ. ಇಡೀ ಮುಟ್ಟ ಆತಂಡ ಬಕೆಟ್ ದೀತ್ನ. ಓಕೆ, ನೋಡೋಣ ನನಗೆ ಇಲ್ಲಿ ಹುಲ್ಲು ಕೊಯ್ಲಿಕ್ಕಾಗುತ್ತಾ ಅಂತ. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಹುಲ್ಲಿದೆ. ಇದನ್ನೊಂದು ಸ್ವಲ್ಪ ಕುಯ್ಕೊಂಡು ಹೋಗೋಣ, ದನಕ್ಕೆ ಸ್ವಲ್ಪ ತಿನ್ನಲಿಕ್ಕಾಗುತ್ತೆ. ಹಾಗಾಗಿ ಎಷ್ಟು ಚೆನ್ನಾಗಿದೆ ಅಲ್ವಾ ಇಲ್ಲೆಲ್ಲ ಹುಲ್ಲು. ಫ್ರೆಂಡ್ಸ್, ಇವಾಗ ದನಕ್ಕೆ ಹುಲ್ಲು ಬೇಕು ಅಂತ ಸ್ವಲ್ಪ ಹುಲ್ಲು ಕೊಯ್ದೆ, ಉಸಿರು ಕಟ್ಕೊಂಡು ಕೊಯ್ದಂಗಾಯಿತು, ತುಂಬ ಸುಸ್ತಾಯಿತು. ಒಂದು ಸ್ವಲ್ಪ ಹುಲ್ಲು ಸಿಕ್ತು. ಇನ್ನು ಊಟಕ್ಕೆ ಹೋಗಬೇಕು, ಟೈಮ್ ಬೇರೆ ಆಗಿದೆ, ಹಸಿವಾಗ್ತಾಯಿದೆ. ಓಕೆ, ಊಟ ಮಾಡಿಕೊಂಡು ಮತ್ತೆ ಗೊಬ್ಬರ ಹಾಕ್ಲಿಕ್ಕೆ ಬರಲಿಕ್ಕಿದೆ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗೋಣ.
ಕೈಟ್ ಮಣ್ಣು ಗೋರ್ದು ಮಾರಾಯ ಮಣಿಕಾಯಿ ಸೊಪ್ಪು.
ಲಕ್ಕದು ಉಂತಲೆ ಉಂತಲೆ ಕಾರ ನೀರು ಬ್ಯಾಡ್ರಿ, ಕಾರ ಎಂಚ ಕೆಸರಾತಂತಲೆ ಮಣ್ಣು ಗೊಬ್ಬುದೀನಿ. ಮಣ್ಣಲ್ಲಿ ಆಟಾಡಿ ಆಟಾಡಿ ಫುಲ್ಲು ಕಾಲು ಎಲ್ಲ ಕೆಸರಾಗಿ ಹೋಗಿದೆ ಮಗುದು.
ಏನು?
ಏ.
ಅವು ಯೋ ಪೋಯ್ ಮಿತ್ ಪೋಯ್.
ನನ್ನ ಇಲ್ಲ ಪೋದ ಅಲ್ಪ ಲಾಯ್ಕ್ ಮಲ್ತ್ ದೆಕ್ಕದವ. ಹ್ಞೂ, ಇಲ್ಲ ಪೋದು ಅಲ್ಪ ಪೋರಲ್ಲಿ ಇಂಚಿಡ್ದೆ ಪೋಯ್ ಮೂಲು ಇಜ ಮೂಲು ಗಿಡ ತಡಿ ಇಟ್ಟು ಪೋಡು. ಗಿಡ ತಡಿ ಇಟ್ಟು ಮುಲ್ಪ ಮುಲ್ಪ ಬರೋಲಿ ಬರ್ಪಾರಾ? ಅಂಚಿಟ್ಟು ಬರ್ಪಾರಾ? ಓಕೆ ಓಕೆ ಡನ್ ಬಲೆ. ಹಾಂ, ಸೂಪರ್. ಇಡೆ ಬೆಲೆ ಕೋಡೆ ಮೆಹಂದಿ ದೀತಿನ ತೋಜಾದರ ಇರ. ಇಡೆ ಬೆಲೆ ಇಂಚ ಕಲ್ಲರ್ ಆತನ್ ತೂಪೆ ಬೆಲೆ. ಇಡೆ ಬೆಲೆ ಇಂಚ ಬೆಲೆ. ನಾನು ಹೋಗ್ತೀನಿ. ಹ್ಞೂ, ನಾನು ಮನೆಗೆ ಹೋಗ್ತೇನೆ. ಬನ್ನಿ. ಹ್ಞೂ ಹ್ಞೂ ಬನ್ನಿ ಅಚ್ಚು, ಬನ್ನಿ ಅಚ್ಚು, ಅಚ್ಚು ಬನ್ನಿ, ಮನೆಗೆ ಹೋಗೋಣ. ಹಾಂ, ತೋರಿಸಿ ಮೆಹಂದಿ ತೋರಿಸಿ, ನಿಮ್ಮದು ಕೈ ತೋರಿಸಿ. ಎಷ್ಟು ಚೆನ್ನಾಗಾಗಿದೆ ನನ್ನ ನೋಡಿ. ನನ್ನ ಮಗಂದು ಪುಟ್ಟ ಕೈಯಲ್ಲಿ ಮೆಹಂದಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅಕ್ಕನವರೆಲ್ಲ ಮೆಹಂದಿ ಇಟ್ಕೊಂಡ್ರಲ್ವ ಮೊನ್ನೆ ಇಂಡಿಪೆಂಡೆನ್ಸ್ ಡೇಗೆ, ಅದಕ್ಕೆ ಅವನಿಗೂ ಬೇಕು ಅಂತ ಹೇಳ್ದೆ ನಿನ್ನೆ. ಮತ್ತೊಂದು ಸ್ವಲ್ಪ ಇತ್ತು ಅದರಲ್ಲಿ, ಅದನ್ನೇ ಕೈಗೆ ಹಾಕಿದ್ದೀನಿ ನಾನು. ಬನ್ನಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.